ದೇವರ ವಾಕ್ಯ ಹೀಗೆ ಮಾತನಾಡ್ತಾ ಇದೆ, ಅಂದು ಇಸ್ರಾಯೇಲರನ್ನ ಬೆನ್ನಟ್ಟಿದಂಥ ಆ ಐಗುಪ್ತರ ಬಗ್ಗೆ ಯೆಹೋವನಾದ ಕರ್ತನು ಹೀಗೆ ಮಾತನಾಡಿದ್ರು, ಇಂದು ಕಾಣುವ ಐಗುಪ್ತರನ್ನ ನೀವಿನ್ನೆಂದಿಗೂ ಕಾಣುವುದಿಲ್ಲ, ಯಾಕೆಂದರೆ ಈ ಬಾರಿ ಯೆಹೋವನು ನಿಮಗಾಗಿ ಯುದ್ಧವನ್ನ ಮಾಡುತ್ತಾ ಇದ್ದಾರೆ, ನೀವಂತೂ ಸುಮ್ಮನೆ ಇರಿ. ಎಷ್ಟು ಪ್ರಬಲವಾದ ವಾಕ್ಯ ಇದಾಗಿದೆ ಗೊತ್ತಾ? ಏನಂದ್ರೆ, ನಮ್ಮ ದೇವರಾದ ಯೆಹೋವನು ನಮಗೆ ಕಾರ್ಯ ಮಾಡೋದಕ್ಕೆ ನಿಂತುಕೊಳ್ಳುವಾಗ ನಮ್ಮ ಜೀವಿತದಲ್ಲಿ ನಾವು ಅಲ್ಲಿಯ ತನಕ ಯಾವ ರೋಗ ನೋಡಿರ್ತೀವೋ, ಯಾವ ಸಾಲವನ್ನು ನೋಡಿರ್ತೀವೋ, ಯಾವ ಅವಮಾನಗಳನ್ನು ನೋಡಿರ್ತೀವೋ ಅದು ಇನ್ನೆಂದಿಗೂ ನಾವು ನೋಡುವುದೇ ಇಲ್ಲ. ಇದು ಬಹಳ ಆಶೀರ್ವಾದವಾದ ವಚನ, ನೀವು ಇದನ್ನು ಸ್ವೀಕರಿಸಬೇಕು. ಏನಂದ್ರೆ, ದೇವರ ವಾಕ್ಯ ಹೀಗಿದೆ, ದೇವರು ನಮಗಾಗಿ ಯುದ್ಧವನ್ನು ಮಾಡುವುದಕ್ಕೆ ನಿಂತುಕೊಳ್ಳುವಾಗ ಅಲ್ಲಿಯವರೆಗೂ ನೋಡಿದಂಥ ಆ ರೋಗ, ಸಾಲ, ತಾಪತ್ರೆ, ವಿರೋಧತ್ವಗಳು, ವೈರಿಯ ಪ್ರತಿ ಕಾರ್ಯಗಳು ಏನೇ ಇರಬಹುದು, ನಾವು ಎಷ್ಟು ನೋಡಿದ್ದೀವೋ, ಒಂದು ಬಾರಿ ದೇವರು ನಮಗಾಗಿ ಕಾರ್ಯ ಮಾಡೋದಕ್ಕೆ ಆರಂಭಿಸುವಾಗ, ಒಂದು ಬಾರಿ ದೇವರು ನಮಗಾಗಿ ಯುದ್ಧವನ್ನು ಮಾಡೋದಕ್ಕೆ ಆರಂಭಿಸುವಾಗ, ಅಲ್ಲಿಯ ದಿನದವರೆಗೂ ನೋಡಿದಂಥ ಐಗುಪ್ತರನ್ನ ಇನ್ನೆಂದಿಗೂ ನಾವು ನೋಡುವುದಿಲ್ಲ. ಇದು ಸತ್ಯವೇದದಲ್ಲಿ ನಡೆದಿರುವ ಘಟನೆ. ಇವತ್ತು ನಿಮ್ಮ ಜೀವಿತದಲ್ಲಿ ಕೂಡ ನಂಬುವುದಾದರೆ ಅದು ನಡೆಯುವಂಥದ್ದಾಗಿದೆ.